ಜಯವಾಗ್ಲಿ, ಜಯವಾಗ್ಲಿ, ಜೈ.
ಮೇಜರ್ ಸೂರ್ಯ ಅವರಿಗೆ ಬೋಲೋ ಭಾರತ್ ಮಾತಾ ಕಿ.
ಸರ್, ಯಾವತ್ತು
ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯಭೂಮಿಗೆ ನಾನು ತುಂಬಾ ಋಣಿಯಾಗಿರ್ತೀನಿ. ಇಷ್ಟು ದಿನಗಳವರೆಗೆ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿನಿ. ಇನ್ನು ಮೇಲೆ ಈ ನನ್ನ ಹುಟ್ಟೂರಿನ ಸೇವೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ.
ಸರ್, 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ವೀರ ಪರಾಕ್ರಮಗಳ ಬಗ್ಗೆ ನಾವು ಟಿವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಕೇಳಿ ತಿಳ್ಕೊಂಡಿದ್ದೀವಿ ಸರ್. ಏನು ಸರ್, ನೀವು ಯುದ್ಧದಲ್ಲಿ ಗೆದ್ದಾಗ ಸರ್ಕಾರ ನಿಮಗೆ ಬಕ್ಷಿಸ್ ರೂಪದಲ್ಲಿ ಹಣ ಕೊಟ್ಟರೆ ಈ ಹಣ ನನಗೆ ಬೇಡ, ನಮ್ಮದೊಂದು ಕುಗ್ರಾಮ ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣವನ್ನೆಲ್ಲ ನಮ್ಮೂರಿಗೆ ಕಳಿಸ್ಬಿಟ್ರಿ ಸರ್. ನೀವು ಕೊಟ್ಟ ಆ ಹಣದಿಂದ ನಮ್ಮೂರಲ್ಲಿ ರೋಡ್ಗಳಿದ್ದಿಲ್ಲ, ರೋಡ್ಗಳಾದವು, ಆಸ್ಪತ್ರೆ ಇದ್ದಿಲ್ಲ ಸರ್, ಆಸ್ಪತ್ರೆಗಳಾದವು. ಅದು ಅಲ್ಲದೆ ಎಷ್ಟೋ ಬಡ ಮಕ್ಕಳಿಗೆ ಶಿಕ್ಷಣ ಇದ್ದಿಲ್ಲ ಸರ್. ನೀವು ಕೊಟ್ಟ ಹಣದಿಂದ ಶಿಕ್ಷಣ ಹೊಂದಿದ್ದಾರೆ ಸರ್. ಒಂದು ಎರಡು ಸರ್, ನಿಮ್ಮ ಉಪಕಾರ ಎಷ್ಟು ಸ್ಮರಿಸಿದ್ರು ಕಡಿಮೆ ಸರ್.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ಜಗತ್ತಿನಲ್ಲಿ ಪವಿತ್ರವಾದ ಸ್ಥಳಗಳೆಂದರೆ ಎರಡೇ ಎರಡು. ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಮೊದಲು ಜನ್ಮ ನೀಡಿ ಮೊದಲ ಸಂಸ್ಕಾರವನ್ನು ಕೊಟ್ಟು ಮೊದಲ ಗುರುವಾದಳು. ತಂದೆ ಹೆಗಲ ಮೇಲೆ ಕೂರಿಸಿಕೊಂಡು ಈ ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠವನ್ನು ಹೇಳಿಕೊಟ್ರು. ನನ್ನೂರಿನ ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನ ಶ್ರೀಮತಿ ಸುಮತಿಯವರು 3 ದಶಕಗಳ ಕಾಲ ಈ ಮನೆಯನ್ನು ನಂದಾದೀಪವಾಗಿ ಬಾಳಿ ಬೆಳಗಿದವಳು. ಇವರೆಲ್ಲರಿಗೆ ನಾನು ತುಂಬಾ ಕೃತಜ್ಞತನಾಗಿದ್ದೇನೆ.
ಮೇಡಮ್ ಅವ್ರು ಬಂದ್ರು, ಮೇಡಮ್ ಅವ್ರು ಬಂದರು.
ಒಂದು ವಿಷಯ ನನ್ನೂರಿನ ಜನಕ್ಕೆ ನಾನು ಹೇಳಬೇಕು.
Please sir, please.
ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಟೆರರಿಸ್ಟ್ಗಳನ್ನು ಸುಟ್ಟು ಹಾಕಿ ಈ ನನ್ನ ಹುಟ್ಟೂರು ಸವನಹಳ್ಳಿ ಗ್ರಾಮಕ್ಕೆ ಜೀವಂತವಾಗಿ ಕಾಲಿಟ್ಟಿದ್ದೇನೆಂದರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ದೀರಿ, ಬಿಸಿ ಬಿಸಿಯಾಗಿ ಒಂದ್ ಹಂಡೆ ನೀರ್ ಕಾಸಿದ್ದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಇಲ್ಲ, ಆಮೇಲೆ ಸ್ನಾನ ಮಾಡಿದ್ರೆ ಆಯ್ತು. ಕಾಶ್ಮೀರದ ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀರಿ.
ಹಾ ಸರ್, ಆ ಆಪಲ್ ಸೆಟ್ ಬೇಕು ಸರ್ ನನಗೆ.
ಆಪಲ್ ಸಟ್ ಅಲ್ಲದು,
ಏ ಗುರ್ತತಿಲ್ಲ ಸರ್, ಹಲೋ ಅನ್ನೋದು.
ಆಪಲ್ ಸಟ್ ಅಲ್ಲದು, ಸೇಬು ಹಣ್ಣು ಗೊಂಚಲು ಗೊಂಚಲು ಬರುವ ತೆಗೆದುಕೊಂಡು ಬಂದಿದ್ದೀನಿ.
ಹಲೋ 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 ಅಂತ. ಓ ಗೊಂಚಲು ಗೊಂಚಲ ದ್ರಾಕ್ಷಿ
ದ್ರಾಕ್ಷಿ ಅಲ್ಲಲೇ, ಎಲ್ಲಿದ್ರಿ ಇವ? ಗುಡಿ ಮುಂದಿನ ತೆಂಗಿನಕಾಯಿ ಹೊಡು ಕಲ್ಲಾಗೈತ್ ಮಗನ್ ತಲೆ ಅನ್ನೋದು. ಗೊಂಚಲ್ ಗೊಂಚಲ್ಕ್ ಹೋಗ್ಯಾನ ನೋಡಿ.
ನೋಡು.
ಸೇಬುಲೇ ಸೇಬು ತಿನ್ನೋದು ಕಟ್ ಮಾಡಿ ತಿಂತಾರಲ್ಲ.
ಓ ಮೋಸಂಬೆ.
ಅವನು ಹಳಸಿಂಬೆ ಮಾರವನು. ಅಪರ ಅದೇನ್ ಬೇಡ. ಮತ್ತ ಅವು ಇವು ತಂದಿರೇನ್ರಿ?
ಏನದು?
ಏಯ್
ಅವ ಆ್ಯಪಲ್ ಆ್ಯಪಲ್ ಅಲ್ರಿ.
ಕಾರ್ಡ್ ಕಾರ್ಡ್ ಕೊಡ್ರಿ ಅವ್ನು ಕಾರ್ಡ್.
ಕಾರ್ಡ್ ಕೊಡ್ರಿ, ಕಾರ್ಡ್ ಕೊಡ್ರಿ.
ಸರ್ ಮಾತಾಡಕತ್ರಿ ಚಂದದ್ದು ಮಾತು, ಇನ್ನೊಂದೆರಡು ಮಾತಾಡ್ರಿ.
ಇಲ್ಲ ಕಾರ್ಡ್ ಬೇಕಂತ ಅವನಿಗೆ.
ಯಾವತ್ತು
ಹಾ
ಅಟ್ಟರ ಅಟ್ಟ ಗೊತ್ತು ನನಗೆ, ಮುಂದೆ ಗೊತ್ತಿಲ್ಲ.
ಯವ್ವ
ನೋಡು, ತಿಂತ ತಿಂತ ಮಾತಾಡೋಣ ಹಾಗೆ.
ತಿಂತ ತಿಂತ ಮಾತಾಡೋಣ ಬನ್ನಿ ಸರ್.
ಅವರಿಗೆಲ್ಲ ನಾನು ಹೋಳಿಗೆ ಮಾಡಿಟ್ಟಿದ್ದೀನಿ.
ಹೋಳಿಗೆನ ಅಂದ್ರೆ ನಾವೆಲ್ಲರೂ ತಿಂತ ತಿಂತ ಮಾತಾಡೋಣ ಅಂತ.
ಹಾ ಆಯ್ತು, ಬನ್ರಿ
ಬನ್ನಿ.
ನಡ್ರಿ, ತಿಂತ ತಿಂತ ಮಾತ.
ಬನ್ರಿ. ಮಹೇಂದ್ರ ಬಂದೇ ಬಿಟ್ಟ.
ಯಾರು ಪಟಾಕಿ ಹಚ್ಚೋದನ್ರಿ ಈಗ?
ನನ್ನ ಮಗ ಮಹೇಂದ್ರ
ಏ ಸರಿ ಇಲ್ಲ ಬಾ. ನಾವು ಮನುಷ್ಯ ಬುಗ್ತಾಗಲ್ಲ.
ನಾ ಮಹೇಂದ್ರ ಬೊಲೆರೋ ಗಾಡಿ ಬಂದ ನಾ ತಿಳ್ಕೊಂಡಿದ್ದೆ
ಏ ಏಕೇನಾಯ್ತು
ಅವು ಅಲ್ಲಿ ಸ್ಪೀಡ್ಲೆ ಬಂದು ಬ್ರೇಕ್ ಬಡ್ದಾಗ ನೋಡಿ ಅವನ ಬರಬ್ಬರಿಲ್ಲ ಅವ ಬಾವು.
ಸರ್. ಬೇಡ ಸರ್, ಬೇಡ ಸರ್, ಬೇಡ ಸರ್. ಏನು ಸರ್ ನೀವು ಎಂಥ ಮಗನ ಜನ್ಮ ಕೊಟ್ಬಿಟ್ರಿ ಸರ್. ಹಾಡು ಹಗಲನ್ನು ತಲೆಗೆ ಬಡ್ದು ಬಿಟ್ಟಿದ್ದ ಸರ್ ಅವನು. ಬೇಡ ಸರ್, ನಿಮ್ಮ ಜೊತೆ ಮಾತಾಡ್ತೀನಿ, ಅವನ ಜೊತೆ.
ಬರ್ತಾರೆ ಅಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯಾ ಊರ್ ಸುತ್ತೋಕೆ?
ಮಹೇಂದ್ರ? ನನ್ನ ಸ್ವಾಗತಿಸಬೇಕೆಂದು ನನ್ನ ಊರಿನ ಜನರೆಲ್ಲ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ದವು. ಅಲ್ಲೆಲ್ಲಿಯೂ ನಿನ್ನ ಸುಳುವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ. ಹೇಗಿದೆಯೋ ಕಂದ?
ಹೆಂಗ್ ಕಾಣಕತ್ತನಪ್ಪ, ಹೆಂಗ್ ಕಾಣಕತ್ತಾನೆ?
ನಿನಗೇನಾಗಿದೆಯೋ? ಒಳ್ಳೆ ಮನ್ಮಂತ ಕಂಡಂಗೆ ಕಾಣ್ತಾ ಇದೆಯಲ್ಲ. ಅಂದಾಗೆ ಯಾರೀ ಹುಡುಗಿ?
ಇವಳು ಶರ್ಮಿಳಾ ಅಂತ ನನ್ನ ಹೆಂಡತಿ.
ನಿನ್ನ ಹೆಂಡತಿ ಶರ್ಮಿಳಾನ?
ಹೌದು, ನನ್ನ ಹೆಂಡತಿ ಶರ್ಮಿಳಾನ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೆನ ಐತವ, ಕರೆನ ಐತಿ. ಈಕಿ ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಈ ಮನೆಗೆ ಈಕಿನ ಹಂಗ ಕರ್ಕೊಂಬಂದಿಲ್ಲ, ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮದ್ವೆ ಆಗೇ ಕರ್ಕೊಂಬಂದನ. ಈಕಿ ಇನ್ನು ಮುಂದೆ ಇಲ್ಲೇ ಇರ್ತಾಳ, ಇಲ್ಲೇ ಇರ್ತಾಳ. ಇಷ್ಟ ಸಾಕ, ಇನ್ನ ಏನ್ರ ಹೇಳ್ಬೇಕ?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದಕ್ಕೆ ನಮ್ಮೆಲ್ಲರ ಜನ್ಮ ಸಾರ್ಥಕವಾಗೋಯ್ತು. 3 ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ, ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ.
ಅಲ್ಪ, ನೀನ್ ಮದುವೆ ಆಗ್ತೀನಿ ಅಂತ ಒಂದೇ ಒಂದ್ ಮಾತು ಹೇಳಿದ್ರೆ ಒಳ್ಳೆ ಮನೆತನದ ಹೆಣ್ಣು ನೋಡಿ ನೀನ್ ಮದುವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ನಾನು ಲಜ್ಜೆ ಕೆಟ್ಟವಳು, ನೀತಿ ಕೆಟ್ಟವಳು, ಬೀದಿ ಬಿಕಾರಿ ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಾ? ಹಲೋ, ನೀವೇನೇ ಮಾತಾಡೋದು ಇದ್ರು ನಾಲಿಗೆ ಮೇಲೆ ಹಿಡ್ತಾ ಹಿಡ್ತಾ ಇಟ್ಕೊಂಡು ಮಾತನಾಡಿ.
ನೋಡುವ ತಂಗಿ, ಮದುವೆ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಇದನ್ನೆಲ್ಲ ನೋಡಿ ಮಾಡುದಕ್ಕ ಮದುವೆ ಅಂತಾರ. ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ನಾಯಿನ್ ನೋಡಿ ಕುನ್ನಿ ತರಬೇಕಂತ, ತಾಯಿನ್ ನೋಡಿ ಹೆಣ್ಣು ತರಬೇಕಂತ.
ಏನ್ರಿ ಇದು? ನಿಮ್ಮೆದುರು ನಿಮ್ಮ ತಾಯಿ, ನಾನು ನೀತಿ ಕೆಟ್ಟವಳ ಮಗಳು, ಬೀದಿ ಬಿಕಾರಿ, ಯಾರಿಲ್ಲ ಅನಾಥೆ ಅಂತ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ರು ಕೇಳ್ತಾ ಸುಮ್ನೆ ಇದ್ದಿದ್ರಲ್ಲ, ನಿಮ್ಗೆ ಪರಿಣಾಮ ಆಗ್ತಿಲ್ವೇನ್ರಿ?
ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನೇ ಮಾತಾಡಕತ್ತೀನಿ.
ಸಾಕ್ ನಿಲ್ಸವ, ಏನ್ ಮಾತಾಡಕತ್ತಿ? ನೀನೇನೇ ಇದ್ರು ಮಾತಾಡೋದು ನನಗ, ನನ್ನ ಹೆಂಡತಿಗಲ್ಲ. ನೀ ಏನ ಮಾತಾಡಿದ್ರು ನನಗ ಮಾತಾಡ್ಬೇಕು.
ಸುಮತಿ, ಯಾಕೆ ಒದರಾಡ್ತಾ ಇದ್ದೀಯಾ? ಈಗ ಒದರಾಡಿ ಏನ್ ಪ್ರಯೋಜನ? ಒಂದೇ ಒಂದು ಕತ್ತಿರೋ ಅಗಸ ಅದರ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರೋದು ಒಬ್ಬನೇ ಮಗ, ನಾವು ಇವನನ್ನು ಹಾಗೆ ಬೆಳೆಸ್ಬಿಟ್ಟಿವಲ್ಲ ಅಂತ ಈಗ ಅನಿಸ್ತಾ ಇದೆಯಾ ಅಷ್ಟೇ ನಮಗೆ.
ಏನಪ್ಪ ಹಂಗಂದ್ರ ನಾ ಕತ್ತಿ ಅನ್ಕೊಂಡೇನ? ಆರ್ಮಿದಿಂತ್ರ ರಿಟೈರ್ಡ್ ಆಗಿ ಬಂದಿ ಇಲ್ಲಿಗೆ. ಹೆಂಗಿರ್ಬೇಕು ಹಂಗ ಇರ್ಬೇಕ. ಇದು ನಿನ್ನ ಆರ್ಮಿ ಬೆಟಾಲಿಯನ್ ಅಲ್ಲ. ಇಲ್ಲಿ ನಿನಗೆ ಕೈಗೊಂದು ಕಾಲಿಗೊಂದು ಆಳೂ ಇಲ್ಲ. ಇದ ನನ್ನ ಮನೆ, ನಾ ಹೇಳಿದಂಗ ಕೇಳ್ಬೇಕ. ಏನಾರ ನಾ ಹೇಳಿದ್ದ ಕೇಳಲಿಕ್ಕಂದ್ರ
ಇಳ್ಸೋ ಇಳ್ಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನೂ ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನಿಗೆ ಕಷ್ಟ ಕೊಡದೆ ಅವನು ಇಷ್ಟದಂತೆ ಬೆಳೆಸ್ಬಿಟ್ಟಿವಲ್ಲ, ಅದರ ಪ್ರತಿಫಲ ಇದು.
ಮಕ್ಕಳಿಗೆ ಶಾಲೆ ಕಲಿಸ್ಬೇಕು ನಿಜ, ಅದ್ರ ಜೊತೆಗೆ ಸಂಸ್ಕಾರ ಕಲಿಸ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕವಾಗುತ್ತದೆ. ಇಲ್ಲದಿದ್ರೆ ನಮ್ಮಂತ ತಂದೆ ತಾಯಿಗಳು ಇಂಥ ಸಂಕಷ್ಟ ಸರಮಾಲೆ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುನ 9 ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಕ್ಕೆ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರ್ತು ಬಿಡ್ತಾರ್ರಿ, ಮರ್ತು ಬಿಡ್ತಾರ.
ಅವ್ವ ಸಾಕ್ ನಿಲ್ಸವ, ಏನ್ ಮಾತಾಡಕತ್ತಿ? ಎಲ್ಲ ಬಿಲ್ಲಾರ್ ನಾಲ್ಗೆ ತಿಳಕಿಸಿಂದ ಏನ್ ಬೇಕಾದ್ರೂ ಮಾತಾಡ್ತೈತ ನಡೀತೈತನ? ನೀನು ನನ್ನ ಪಾಲಿಗೆ ತಾಯಿಯಾಗಿ ಬರ್ಲಿಲ್ಲ, ದೊಡ್ಡ ನಾಯಿಯಾಗಿ ಬಂದೆ.
ಬಾಯಿ ಮುಚ್ಚು ಅವಿವೇಕಿ. 9 ತಿಂಗಳ ಹೆತ್ತು ಹೊತ್ತು ಎದೆ ಹಾಲು ಕುಡಿಸಿ ಜೋಪಾನ ಮಾಡಿದ ತಾಯಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯ ನೀನು. ನೀನೇನು ಉಸಿರಾಡ್ತಿದ್ದಿ ನೋಡು, ಈ ಉಸಿರಿನ ಒಂದೊಂದು ಕಣ ಕಣನು ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ, ಭಿಕ್ಷೆ. ಸುಮತಿ, ಈ ಕೆಟ್ಟ ಹುಳ ಇಂಥದ್ದು ಹುಟ್ಟುತ್ತಿದ್ದ ಮೊದಲೇ ಗೊತ್ತಿದ್ರೆ ಗಟ್ಟಿ ಜೀವ ಮಾಡಿ ಇಬ್ರು ಸುಟ್ಟು ಹಾಕಿಬಿಟ್ಟಿದ್ರೆ ಇಂಥ ಸಂಕಷ್ಟ ಸರಮಾಲಿನ ಎದುರಿಸಬೇಕಾಗ್ತದೆ, ಎದುರಿಸಬೇಕಾಗ್ತಿರ್ಲಿಲ್ಲ.
ಅಷ್ಟಿಲ್ದೆ ಹಿರಿಯರೊಂದು ಮಾತು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರ್ತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೇನ್ರಿ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಹೇಳಕತ್ತೀರ ಹೌದಿಲ್ಲ ನೀವು? ಬಡ್ಕೊಂಡೆ ನಿಮಗ, ಬಡ್ಕೊಂಡೆ. ಪ್ರೀತಿ ಪ್ರೇಮ ಅಂತ ನನ್ ಬೆನ್ನ ಹತ್ತಿ ಬರಬೇಡಿ ಅಂತ ನನ್ ಮಾತೆಲ್ರಿ ಕೇಳ್ತೀರಾ? ಈ ಗಂಡು ಜಾತಿನೇ ಇಷ್ಟು. ತಂದೆ ತಾಯಿ ಗುಲಾಮರಾಗಿ ಬಿದ್ದಿರ್ತೀರಾ? ಅವ್ರು ಹೇಳ್ದ ಕೇಳಿ ಅವ್ರು ತೆಗೆದ ಕನ್ಯನ್ನೇ ಮದುವೆ ಆಗಿ ಹಾಯಾಗಿ ಅವ್ರ ಕಣ್ಣು ಮುಂದೆ ಇರೋದನ್ನ ಬಿಟ್ಟು ಪ್ರೀತಿ ಪ್ರೇಮ ಅಂತ ನಮ್ಮ ಬಣ್ಣ ಹುಡುಗಿರ ಜೀವನ ಯಾಕ್ರಿ ಹಾಳು ಮಾಡ್ತೀರಾ?
ನೋಡಮ್ಮ ತಾಯಿ, ನೀನು ಯಾರು ಎತ್ತಂತ ಒಂದು ಗೊತ್ತಿಲ್ಲ ನಮಗೆ. ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಟಿಕೊಂಡಿರ್ತಾರಂತೆ. ಹಾಗೆ ನಾವು ನಮ್ಮ ಒಬ್ಬನೇ ಮಗನ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಟಿಕೊಂಡಿದ್ದೀವಿ. ಆ ಕನಸು ಎಷ್ಟು ಬೇಗ ಒಡೆದು ನುಚ್ಚು ನೂರು ಆಗ್ತದೆ ಅಂತ ಭಾವಿಸಿರ್ಲಿಲ್ಲಪ್ಪ, ನುಚ್ಚು ನೂರು ಆಗ್ತದೆ ಅಂತ ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ? ಯುದ್ಧ ಭೂಮಿಯಲ್ಲಿ ವೈರಿಯನ್ನು ಸದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡುಗಳಿಗೆ ಎಗ್ಗಿಂದ ಕೊಂದು ಹಾಕ್ತಾ ಇದ್ದೆ. ಈ ನನ್ನ ಕೈರೋ ಕೋವಿನಿಂದ ಕ್ಷಣಾರ್ಧದಲ್ಲಿ ಸುಟ್ಟು ಹಾಕಿ ಬಿಡ್ತಾ ಇದ್ದೆ.
ಆದ್ರೆ ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದೆ ಅಲ್ಲ, ಇದಕ್ಕೇನ್ ಮಾಡ್ಲಿ, ಏನ್ ಮಾಡ್ಲಿ?
ಏನ್ರಿ ಮಾಡಕ್ಕಾಗುತ್ತೆ? ಗೂಡನ್ನ ತಿಂದು ತೇಗಿದಾಗ ಮತ್ತೊಂದು ಗೂಡು ಕಟ್ಟಬೇಕು ವಿನಃ ಸತ್ತೋಗೋ ಪ್ರಯತ್ನ ಮಾಡಬಾರ್ದು. ಗೊತ್ತಾಯ್ತು ನನಗೆ. ಒಟ್ಟಾರೆ ನಾನು ಈ ಮನೇಲಿ ಇರೋದೇ ನಿಮ್ಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ನೋಡಿ, ನನ್ನ ತವ್ರ ಮನೆ ಬಿಟ್ಟು ಬರ್ರಿ, ಇಲ್ಲ ಅಂದ್ರೆ ನಾನು.
ಯಾಕೆ ಶರ್ಮಿಳ, ನಿನ್ನ ತವ್ರ ಮನೆಗೆ ಯಾಕೆ ಹೋಗ್ತೀಯ? ನಾನು ನಿನ್ನ ಗಂಡ ಅನ್ಸ್ಕೊಂಡವ ಇಲ್ಲೇ ಅದೇನೆ. ಪ್ರಪಂಚ ತುಂಬಾ ದ್ವಾಡ್ದೈತಿ, ನಮ್ಮಿಬ್ಬರ ಬದುಕು ಎಲ್ಲಾದ್ರೂ ಕಟ್ಕೊಳ್ಳೋಣ, ಬಾ ಹೋಗೋಣ.
ಮಹೇಂದ್ರ, ನಿಲ್ಲಪ್ಪ. ಏನಂದೆ ನೀನು? ಎಲ್ಲಿಯಾದ್ರೂ ಹೋಗಿ ಸ್ವಚ್ಛಂದವಾಗಿ ದೂರ ಹೋಗಿ ಬದುಕ್ಬೇಕಂತ ಬಯಸ್ತಾ ಇದ್ದೀಯಾ? ನಿಜ ಕಣೋ, ಹೆತ್ತವರು ರೆಕ್ಕೆ ಬಲಿತ ಮೇಲೆ ಮಕ್ಕಳು ತಾಯಿ ಗೂಡು ಬಿಟ್ಟನ್ನು ಹಾರಿ ಹೋಗುವುದು ಸಹಜ. ನೀನು ಪ್ರಾಣಿ ಪಕ್ಷಿ ಅಲ್ಲ, ಕಾಡು ಮೃಗ ಅಲ್ಲ, ನಮ್ಮಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರಳಿನ ಕುಡಿ ನೀನು, ಕರಳಿನ ಕುಡಿ. ನೋಡು ಮಹೇಂದ್ರ, ಒಂದೇ ಒಂದು ಸಲ ನೆನಪು ಮಾಡ್ಕೋರು, ಮನುಷ್ಯನಾದ ಮೇಲೆ ನಿನಗೆ ಮಾನವೀಯತೆ ಬೇಡೇನು? ನೀನು ಚಿಕ್ಕವನಿದ್ದಾಗ ಆಡಿ ಬೆಳೆದಿದ್ದು ಇದೇ ಮನೆಯಲ್ಲಿ. ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ನೀನು ಸಿಟ್ಟು ಬಂದು ಅಳ್ತಾ ಇರಬೇಕಾದ್ರೆ ನಿನ್ನ ಜೋಗಳ ಪಾಡಿ ನಿನ್ನ ಸಮಾಧಾನ ಮಾಡಿ ಮಲಗಿಸಿದ್ದು ಇದೇ ಮನೆಯಲ್ಲಿ. ಈ ನನ್ನ ಕನಸಿನ ಸ್ವರ್ಗದಂತ ಮನೆಗೆ ಸಿಟ್ಟಿನ ಬರದಲ್ಲಿ ಹಾಳಾದ ಮನೆ ಅಂತ ಹೆಸರಿಟ್ಟು ಹೋಗ್ಬೇಡ, ಹೆಸರಿಟ್ಟು ಹೋಗ್ಬೇಡ. ನೋಡಮ್ಮ ತಾಯಿ, ಗುತ್ತು ಗುರಿ ಇಲ್ದನೋ ಈ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯಾ. ಈ ನನ್ನ ಮನೆಯ ಸೊಸೆ ಎಂದು ನಿನ್ನನ್ನು ಒಪ್ಕೊಳ್ತಾ ಇದ್ದೀನಿ. ಈ ಮನೆಯನ್ನು ನಂದಾದೀಪವಾಗಿ ಬಾಳಿಗೆ ಬೆಳಬೇಕಾದುದು ನಿನ್ನ ಧರ್ಮ. ಏ ಮಹೇಂದ್ರ, ಈಗಲಾದ್ರೂ ಸಂತೋಷವಾಯ್ತೇನೋ? ನಿನ್ನ ಹೆಂಡತಿನ ಕರ್ಕೊಂಡು ನೀನು ಒಳಗೆ ನಡಿ.
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ, ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ನಿಮ್ಮ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ಅಂದ್ರೆ ನನ್ನಿಂದ ಆಗ್ಲಿಲ್ಲ.
ಸುಮತಿ, ಯಾವ ಜನ್ಮದ ಕರ್ಮದ ಫಲ ಏನೋ, ನಮ್ಮ ಮಗ ನಮ್ಮ ಇಷ್ಟದಂತೆ ಬೆಳಿಲಿಲ್ಲ ಕಣೆ, ನಮ್ಮ ಇಷ್ಟದಂತೆ ಬೆಳಿಲಿಲ್ಲ. ಆದ್ರೆ ಅದು ಈಗ ಸಸಿ ಎಲ್ಲ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸಸಿ ಇದ್ದಾಗ ಬಾಗಿದ ಮರ ಹೆಮ್ಮರವಾದ ಮೇಲೆ ಬಾಗುವುದೇನೆ. ತಂಪನ್ನು ಆಶ್ರಯಿಸಿ ಬಂದವರಿಗೆ ತಂಪನ್ನು ಎರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡ್ತಾ ಇಲ್ಲ. ಇದೊಂದು ಬೃಹದಾಕಾರವಾಗಿ ಬೆಳೆದು ನಿಂತ ಬರಡು ಮರ ಕಣೆ, ಬರಡು ಮರ. ಒಟ್ಟಿನಲ್ಲಿ ನಮ್ಮಿಷ್ಟದಂತೆ ನಮ್ಮ ಮಗ ಬೆಳಿಲಿಲ್ಲ. ನೋಡೋಣ, ಆ ಭಗವಂತನ ತೋರು ದಾರಿಯಲ್ಲಿ ನಡೀತಿರುವ ಯಾತ್ರಿಕರಷ್ಟೇ ನಾವು. ಅವನು ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸಿದ್ರಾಯ್ತು. ನೀ ಯಾವುದಕ್ಕೂ ಚಿಂತೆ ಮಾಡಬೇಡ, ನಡಿ.
ಹಾ ಅಪ್ಪ, ಆರ್ಮಿಯಿಂದ ರಿಟೈರ್ಡ್ ಆದ್ಮೇಲೆ ಹಣ ಬಂದಿರ್ಬೇಕಲ್ವಾ?
ಬಂದಿದೆ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ ಕೈ ಮುಗಿತೀನೋ, ಇವತ್ತೊಂದು ದಿನ ಸುಮ್ಮನಿದ್ಬಿಡು.
ಹಾ ಅಪ್ಪ, ಆರ್ಮಿಯಿಂದ ರಿಟೈರ್ಡ್ ಆಗಿಂದ ಬಂದ ಹಣ ಎಷ್ಟದು?
ಗ್ರಾಚ್ಯುಟಿ, PF, seventh ಪಗಾರ ಸೇರಿ ಒಂದು 51 ಲಕ್ಷ ಬಂದಿದೆಯಪ್ಪ.
ಹಣ ನನಗೆ ಬೇಕಾಗಿತ್ತದು.
ಅಷ್ಟೊಂದು ಹಣ ನಿನಗೆ ಬೇಕಾಗಿದೆಯಾ?
ನಾನು ನನ್ನ ಸ್ನೇಹಿತ ಕೂಡಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ವಿ.
ಒಳ್ಳೇದು. ನ್ಯಾಯ ಸಮ್ಮತವಾಗಿ ಇಂದಿಲ್ಲ ನಾಳೆ ಹಣ ನಿನಗೆ ಸೇರ್ಬೇಕಲ್ಲ, ಕೊಡ್ತೀನಿ ಕಂದ. ಆದ್ರೆ ಆ ಹಣ ಹೇಗೆ ಬಂದಿದೆ ಅಂದ್ರೆ ನಿನಗೆ ಮನವರಿಕೆ ಆಗಬೇಕಲ್ಲ. ಕಾಶ್ಮೀರದ ಗಡಿಯಲ್ಲಿ ನಿಂತು 24 ಗಂಟೆಗಳ ಕಾಲ ಕಣ್ಣಲ್ಲಿ ಎಣ್ಣೆ ಬಿಟ್ಟುಕೊಂಡು, ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಟುಕೊಂಡು, ಅವರು ಹಾಕಿದ ಅನ್ನವನ್ನು ತಿಂದು ನಿನಗಾಗಿ ಉಳಿಸಿ ಗಳಿಸಿ ತಂದ ಹಣ ಕಣೋ ಅದು. ಗಡಿ ಕಾಯ್ತಿರ್ಬೇಕಾದ್ರೆ ಸ್ನೇಹಿತರೆಲ್ಲ ಮೋಜು ಮಸ್ತಿ ಮಾಡಿ ಹಣವನ್ನೆಲ್ಲ ನೀರಿನ ಹಾಗೆ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ನಿನ್ನ ಭವಿಷ್ಯಕ್ಕಾಗಿ ಉಳಿಸಿ ಗಳಿಸಿ ತಂದ ಹಣ ಕಣೋ ಅದು. ರಜ ದಿನಗಳಲ್ಲಿ ಊರಿಗೆ ಬಂದು ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆಯಬೇಕಾದ ರಜಾ ದಿನಗಳನ್ನೆಲ್ಲ ಸರ್ಕಾರಕ್ಕೆ ಮಾರಿಕೊಂಡು ನನ್ನ ಸೇವಾವಧಿ ಮುಗಿಯುವವರೆಗೆ ಅಲ್ಲೇ ಸೇವೆ ಸಲ್ಲಿಸಿ ನಿನಗಾಗಿ ಗಳಿಸಿ ತಂದ ಹಣ ಕಣೋ ಅದು.
ಕೊಡ್ತೀನಿ ಕಂದ, ನಿನಗೆ ಕೊಡ್ಲಾರ್ದೆ ಮತ್ತೆ ಯಾರಿಗೆ ಕೊಡ್ಲಿ ಹೇಳಿ ನೋಡೋಣ. ಇದರ ನಿನ್ನ ಅಕೌಂಟ್ ನಂಬರ್ ಹಾಕು. ಈಗಲಾದ್ರೂ ಸಂತೋಷ ಆಯ್ತು ತಾನೆ?
ತುಂಬಾ ಸಂತೋಷ ಆಯ್ತಪ್ಪಾಜಿ.
ಒಂದು ಮಾತು, ದುಡ್ಡು ದಾರಿ ಅಂತ ಅಡ್ಡ ದಾರಿ ಹಿಡಿ ಕೊಡ್ದು ಏನೇ ಬಿಸ್ನೆಸ್ ಮಾಡು, ನ್ಯಾಯ ಸಮ್ಮತವಾಗಿ ಮಾಡು. ಏನ್ ಹೇಳ್ತಾ ಇದ್ದೀನಿ?
ಈ ಹಣನ ಹೆಂಗ್ ಬಳಸ್ಬೇಕು ಹೆಂಗಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಹಣ ಕೊಟ್ಟಾಯ್ತಲ್ಲ, ಬರ್ತೇನೆ.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಬಂದಿರೋ ದುಡ್ಡನ್ನೆಲ್ಲ ಎತ್ ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಸುಮತಿ, ಯಾಕೆ ಚಿಂತೆ ಮಾಡ್ತೀಯ? ಕೊನೆಗಾಲದಲ್ಲಿ ಬದುಕಿ ಬಾಳಲೆಂದು ಗೌರ್ಮೆಂಟ್ ನಮಗೆ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಗಿಸಿದ್ರಾಯ್ತು. ಅಷ್ಟು ಸಾಲದಂತ ತಿಳ್ಕೊ. ಭಗವಂತ ಇನ್ನು ನನ್ನಲ್ಲಿ ಆತ್ಮಸ್ಥೈರ್ಯ ತುಂಬಿದ್ದಾನೆ. ಆ ಭಗವಂತ ಇನ್ನು ನನ್ನ ತೋಳಿನಲ್ಲಿ ಶಕ್ತಿ ಕೊಟ್ಟಿದ್ದಾನೆ. ಯಾಗೋ ಜೀವನ ಸಾಗಿಸಿದ್ರಾಯ್ತು. ನಡಿ, ಯಾವುದಕ್ಕೂ ನೀನು ಚಿಂತೆ ಮಾಡಬೇಡ.